ಭಾಗ್ಯ, ನಿಮ್ಮ ಅಜ್ಜಿಗೆ ಫೋನ್ ಹಚ್ಚುವ ಬರಾಕತ್ತೀವಿ ಅಂತ ಹೇಳಿ.
ಹ್ಞೂ ಅಪ್ಪ, ಹಚ್ತೀನಿ. ಹಲೋ ಹಲೋ ಅಜ್ಜಿ, ಬರಾಕ್ತೇವ್ರಿ ಊರಿಗೆ. ಮಮ್ಮಿ, ಎಷ್ಟೊತ್ತಾಗ್ತೈತ್ರಿ ಊರಿಗೆ ಹೋಗಿ ಮುಟ್ಟಾಕ? ಗೊತ್ತಿಲ್ಲ ಭಾಗ್ಯ, ನಿಮ್ಮ ಅಪ್ಪನ ಕೇಳ. ಅಪ್ಪ, ಎಷ್ಟೊತ್ತಾಗ್ತೈತ್ರಿ ಊರಿಗೆ ಹೋಗಿ ಮುಟ್ಟಾಕ?
ಒಂದ್ ಎರಡು ತಾಸು ಆಗ್ತೈತಿ ನೋಡ್ವಾ ಹೋಗಿ ಮುಟ್ಟಾಕ. ಈ ನಡುವ ರೋಡ್ ಒಂದು ಸರಿ ಇಲ್ಲ, ಹಂಗಾಗಿ ಒಂದಿಟ್ಟು ಸಾವಕಾಶ ಹೋಗ್ಬೇಕಾಕತಿ, ಅದಕ್ಕೆ ಲೇಟ್ ಆಕತಿ.
ರೀ, ಹಂಗಾರ ರಾತ್ರಿನ ಹೋಗಿ ಮುಟ್ತೇವ್ರಿ ನಾವು ಊರಿಗೆ.
ಹೌದು, ರಾತ್ರಿ ಅಂದ್ರೆ ಸಂಜೆ ಮುಂದೆ ಆಗ್ತೈತಿ. ಅಷ್ಟೊತ್ತಿಗೆ ಲಘು ಹೋಗೋ ಪ್ರಯತ್ನ ಮಾಡ್ತೀನಿ ನಾನು.
ಅಷ್ಟು ದೂರ ಗಾಡಿ ನಿಲ್ಸಿ ಇಲ್ಲಿ ತನಕ ಬರೋದ್ರಿ ಮಮ್ಮಿ? ಹ್ಞೂ, ಒಳಗೆ ದಾರಿ ಸರಿ ಇಲ್ಲದ, ಅದಕ್ಕೆ ಅಲ್ಲೇ ನಿಲ್ಲಿಸಿ ಬಾ ಅಂತ ಹೇಳಿದ್ರು.
ಇಲ್ಲೇ ಒಳಗೆ ಹಾಸಿ ಹೋಗನ್ ಬರ್ರಿ. ಇಲ್ಲಿ ಹಳೇ ಚಾದ ಅಂಗಡಿ ನೋಡಿದ, ಇಲ್ಲೇ ಚಹಾ ಕುಡ್ದು ಹೋಗೋಣ.
ರೀ, ಹೊತ್ತಾತ, ಇನ್ನೂ ಬರ್ಲಿಲ್ಲ ನೋಡ್ರಿ ಇವ್ರು. ಬಂದ್ರೆ ಇಲ್ಲ ಮುಂದ್ಕತ ಹೋಗಿ ನೋಡಿ ಬರ್ತೀರೇನ?
ಮತ್ತೆ ಯಾಕೆ ನಾ ಮುಂದೆ ಕಥ ಹೋಗೋದು? ನಾ ಆ ಕಡೆ ಹೋಗೋದು, ಅವ್ರು ಈ ಕಡೆ ಬರೋದು. ಒಂದ್ಸರಿ ಫೋನ್ ಮಾಡಿ ಕೇಳ್ಬಿಡು. ನಿನ್ನ ಹತ್ರ ಫೋನ್ ಐತಲ್ಲ, ಫೋನ್ ಇಟ್ಕೊಂಡು ಯಾಕದು?
ಆತೀರಿ, ಫೋನ್ ಮಾಡ್ತೀನಿ. ಹಲೋ ಹಲೋ, ಭಾಗ್ಯ, ಎಲ್ಲಿದ್ದೀರಿ? ಅಜ್ಜಿ, ಇಲ್ಲೇ ಇದೇವ್ರಿ, ಬಂದ್ರಿ. ಹೌದಾವ, ಹಂಗಾರೆ ಲಘು ಬರ್ರಿ. ಇಲ್ಲೇ ಮನೆ ಹತ್ರನ ಅದಿರೇನ? ಹ್ಞೂ ಅಜ್ಜಿ, ಇಲ್ಲೇ ಭಾಳ ದೂರ ಇಲ್ಲ. ಆತೋ, ಲಘು ಬರ್ವಾ. ಅಜ್ಜಿ ಬಂದ್ವಿ, ಅಜ್ಜಿ ಬಂದ್ವಿ. ಎಲ್ಲಾರು ಬಂದ್ರಾವ? ಹ್ಞೂ ಅಜ್ಜಿ, ಇಲ್ಲೇ ಅದಾರ ನೋಡ್ರಿ. ರುಕ್ಕು, ಈ ಬಂದ್ರಿ? ಹ್ಞೂ ರೀ, ಈ ಬಂದ್ರಿ. ಆರಾಮದಿರಿ ಅವ? ಹ್ಞೂ ರೀ, ಆರಾಮದೇರಿ. ಏನ್ವಾ ಹುಡುಗಿಯರ, ಆರಾಮದಿರೇನ? ಹ್ಞೂ ರೀ, ಆರಾಮದೇವ್ರಿ.
ಅವ್ರು ನಿನ್ನೆ ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡ್ತೀನಿ, ಒಳಗೆ ಕರ್ಕೊಂಡು ಹೋಗ್ತೀಯ?
ಕರ್ಕೊಂಡು ಹೋಗ್ಕನ್ರಿ, ಬಂದು ನಿಂತಾರ ಅವ್ರು. ಕುಟಾಗೆಲ್ಲ ಮಾತಾಡತ್ತಿದ್ರಲ್ಲ, ನಾನು ಸುಮ್ಮನೆ ನಿಂತಿದ್ದೆ. ಏ ಗೋಪಿ, ರುಕ್ಕು, ಬರಿವಾ ಒಳಗೆ. ಏ ಬರಿವಾ ಭಾಗ್ಯ, ಹುಡುಗಿನ ಕರ್ಕೊಂಬರ್ರಿ, ಎಲ್ಲಾರ ಬರ್ರಿ.
ನಡ್ರಿ, ಮಕ್ಕ ತೊಳ್ಕೊಂಡು ಚಹಾ ಕುಡೋದು, ಲಘುನ ಊಟ ಗೀಟ ಮಾಡಿ ಮಕ್ಕೊಳಣ. ಹೊಲ ತೋಟ ನೋಡ್ಕೊಂಬರಣ ನಾಳೆ.
ನಮ್ಮ ಮನೆಯವರು ನಾವು ಎಲ್ಲ ಸೇರಿ ತೋಟ ಹೊಲ ನೋಡ್ಕೊಂಡ್ ಬರ್ತೇವೆ ಇಲ್ಲ ಅಂತ. ಅತ್ತಿಯರ, ಅಡ್ಗೆ ಏನ್ ಮಾಡನ್ರಿ? ರುಕ್ಕೋರ ಏನ್ ತಿಂತಾರ ಕೇಳ, ಗೋಪಿ ಏನ್ ತಿಂತಾನ ಕೇಳ ನೋಡಿ ಮಾಡು. ರುಕ್ಕು, ಏನ್ ಅಡ್ಗೆ ಮಾಡನ್ವಾ? ಏನ್ ಮಾಡ್ತೀರಿ? ಒಂದಿಷ್ಟು ರೊಟ್ಟಿ ಮಾಡ್ರಿ, ಅನ್ನ ಸಾರು ಮಾಡ್ಬಿಡ್ರಿ ಸಾಕು. ನಿಮ್ಮ ಮನೆಯವ್ರಿಗೆ ಏನ್ ಬೇಕು ಕೇಳ್ತೀರೇನ? ನಾವು ಯಾವ ಅಡ್ಗೆ ಮಾಡಿದ್ರು ಊಟ ಮಾಡ್ತಾರ್ರಿ, ಅವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಗೋಪಿ, ಎಷ್ಟೊತ್ತಿಗೆ ಹೋಕ್ಕಿಪ್ಪ ಹೊಲ ತೋಟ ನೋಡಕ್ಕೆ ಎಲ್ಲಾರನ್ನ ಕರ್ಕೊಂಡು? ನಾಳೆ ಬೆಳಗ್ಗೆ ಎದ್ದ ಮ್ಯಾಗ ಇವ್ರು ಯಾವಾಗ ಹೊಂಟಾರ ನೋಡ್ಕೊಂಡು ಕರ್ಕೊಂಡು ಹೋಗ್ತೇನಪ್ಪ. ಆತು, ಒಂದಿಟ್ಟು ಬಿಸಿಲಾಗದ್ರಾಗ ಕರ್ಕೊಂಡು ಹೋಗೋರ್ನ.
ಹ್ಞೂನ್ಪ, ಆತ್ ತಗೋ, ಬಿಸಿಲಾಗದ್ರಾಗ ಕರ್ಕೊಂಡು ಹೋಗ್ಬರ್ತೇನೆ. ಏನು ಹುಡುಗಿ ಯಾರ ಕುಟಗೂ ಮಾತಾಡೋದಿಲ್ಲ, ಸುಮ್ಮನೆ ಕೂತ್ ಬಿಡ್ತೈತಿ ಮಕ ಮಕ ನೋಡ್ಕೋತ. ಸಂಧ್ಯಾ, ಚಾ ಕುಡ್ದೇನ್ವಾ?
ಹ್ಞೂನ್ರಿ ಅಜ್ಜ, ಕುಡುದಿದಿ. ನಡ್ರಿವ ನಡ್ರಿ, ಲಘು ಲಘು ಅಡಿಗೆ ಮಾಡಿ ಉಂಡ ಮಕ್ಕೊಳಣ. ಹ್ಞೂ ರೀ, ಆತ್ ತೋರಿ. ಬರ್ರಿ ವೈನೀರ, ಹೋಗೋಣ. ರುಕ್ಕು ಬಾರ್ವ, ಅಡಿಗೆ ಮಾಡೋಣ ನಾವು. ಮಮ್ಮಿ, ನಾವಿಲ್ಲಿದ್ದೀವಿ. ಅಲ್ಲಿಂದ ಬಂದ್ರೆ ಯಾರು ಕರ್ಕೊಂಬಂದ್ರ ನಿಮ್ಮ ಚಕಡ್ಯಾಗ? ರುಕ್ಮಿಣಿ, ನಾನೇ ಹೇಳಿದ್ದೆ ಆ ಹುಡುಗರ್ನ ಚಕಡೆ ಹತ್ತಿಸ್ಕೊಂಬಾ, ನಾವು ನಡ್ಕೊಂಡು ಬರ್ತೇವಿ ಅಂತ ಹೇಳಿ. ನಮ್ದ ಆಳ್ ಮಗ ಹೇಳ, ಅದಕ್ಕೆ ಹತ್ತಿಸ್ಕೊಂಬ ಅಂತ ಹೇಳಿದೆ. ಹೌದನ್ರಿ, ನಂಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಕೇಳಿದೆ ರೀ ಯಾರು ಹಾಕಿ ಹತ್ತಿಸ್ಕೊಂಬಂದ್ರ ನಿಮ್ಮನ್ನ ಅಂತ ಹೇಳಿ. ಬರ್ರಿ ಬರ್ರಿ, ಹೊಲಕ್ಕೆ ಒಳಗೆ ಹೋಗೋಣ. ಹಿಂಗಾಸಿ ಬರ್ರಿ, ಹಾಂಗ ಸಾವಕಾಶ ಬಿದ್ದಿಗಿದ್ದೀರಿ ಮತ್ತೆ.
ನಾ ಕರ್ಕೊಂಬರ್ತೇನೆ ಹೋಗ್ಬೆ.
ಆತ್, ಹುಷಾರ ಕರ್ಕೊಂಬಾರ, ನಾ ಹೋಗ್ತೇನೆ. ದಾರಿ ನೋಡಿ ಇಲ್ಲ?
ನೋಡೇನ್ ತಗೋಬೇವಾ, ನೀ ಹೋಗು.
ತಗೊಂಡು ಮನೆಗೆ ಹೋಗಕ್ ಬರ್ತೈತಿ, ಹೊತ್ತಾಕತಿ. ಹ್ಮ್ ಆತ್ ನಡ್ರಿ ಬಾ. ನಡಿ ರುಕ್ಕು, ಗೋಪಿ, ಹುಡುಗರನ್ನ ಕರ್ಕೊಂಡು ನಡ್ರಿಪ್ಪ.
ಹ್ಮ್ ಆತ್ ತೋಬೆ, ನಡ್ರಿ, ಕರ್ಕೊಂಬರ್ತೀನಿ ನಾನು.
ರುಕ್ಕು, ಇದ ನೋಡ್ವಾ, ಪಾಲಕ್ ಸೊಪ್ಪು ಹಾಕೀವಿ. ಹ್ಞೂ, ಚಂದ ಬೆಳ್ದೈತ್ರಿ. ಒಂದಿಟ್ಟ ದಡ ದಡ ಕಿತ್ಕೋರಿ, ಹೋಗನ್ ಮನೆಗೆ, ಹೊತ್ತಾಕತಿ. ಹ್ಞೂ ರೀ, ಲವ್ ಲವ್ ಕಿತ್ಕೊಂಡು ಹೋಗನ್ ತಗೋರಿ. ರುಕ್ಕು, ನಾವು ಹೋಗನ್ ಬಾರ್ವಾ. ಹ್ಞೂ ರೀ, ನಡ್ರಿ. ನೀ ಮುಂದೆ ನಡಿ, ನಾನು ಬರ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದು ಮಾತ್ರ ಮಾಡಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.